ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ, ಹಾಗೆ ಈ ದಿನದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಜ್ಯೋತಿಷಿಗಳಾದ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಈ ದಿನ ಗುರುವಾರ. ಗುರುವಾರ ಯಾವ ರೀತಿಯ ವಿಶೇಷ ಇದೆ, ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಡೋದಾದ್ರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನಾಮಾತ್ಮೇ ಚಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋರವಿಹಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗ ವಿಶೇಷತೆಯನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರತಕ್ಕಂಥದ್ದು, ದ್ವಿತೀಯ ತಿಥಿ, ಉತ್ತರ ಭಾದ್ರ ನಕ್ಷತ್ರ. ಈ ದಿವಸ ಈ ದಿವಸ ಭಾದ್ರಪದ ಕೃಷ್ಣ ಪಕ್ಷದ ಎರಡನೇ ದಿವಸ. ನಿನ್ನೆಯಿಂದ ಪ್ರಾರಂಭವಾಗಿದೆ ಈ ಪಿತೃಪಕ್ಷ ಅಂತಕ್ಕಂಥದ್ದು. ಆಷಾಢದಿಂದಲೂ ಮಾಡ್ತಕ್ಕಂಥ ಕ್ರಮ ಇದೆ. ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತೀಕ ಐದು ಮಾಸಗಳಲ್ಲೂ ಅಪರಪಕ್ಷ ಅಂದರೆ ಈ ಒಂದು ಪಿತೃಪಕ್ಷವನ್ನು ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಅಕಸ್ಮಾತ್ ಇವುಗಳಲ್ಲಿ ಏನು ಆಷಾಢ, ಶ್ರಾವಣ, ಭಾದ್ರಪದ ಶ್ರಾವಣಗಳಲ್ಲಿ ಆಗಲಿಲ್ಲ ಅಂದರೆ ಭಾದ್ರಪದದಲ್ಲಾದರೂ ಮಾಡಿ. ಭಾದ್ರಪದದ ಎಲ್ಲವೂ ಅಪರಪಕ್ಷ ಅಂತಲೇ ಪ್ರಸಿದ್ಧಿ. ಆದರೆ ಈ ಒಂದು ಪಕ್ಷದಲ್ಲಿ ಎಲ್ಲ ಪಿತೃದೇವತೆಗಳ ಒಂದು ಸ್ಥಾನ ಉಂಟಾಗಿರುವುದರಿಂದಾಗಿ ಇದು ಬಹಳ ವಿಶೇಷ ಅಂತಕ್ಕಂಥದ್ದು ಬಹಳ ಮುಖ್ಯ. ಇದು ಒಂದೊಂದು ದಿವಸದ ತಿಥಿಗೆ ಒಂದೊಂದು ರೀತಿಯ ಫಲವನ್ನು ಹೇಳಿದ್ದಾರೆ ಶಾಸ್ತ್ರಕಾರರು, ಸೂತ್ರಕಾರರು. ಪ್ರತಿಬದ್ಧನಲಾಭಾಯ, ಯಾರು ಈ ಮೊದಲನೇ ತಿಥಿ ಅಂದರೆ ನಿನ್ನೆ ಅದನ್ನು ಮಾಡಿದಾರೋ, ಅಂದರೆ ಶ್ರಾದ್ದವನ್ನು ಮಾಡ್ತಾರೋ, ಪೂರ್ವಜರನ್ನು ನೆನೆಸಿಕೊಂಡು ಪಿತೃಪಕ್ಷವನ್ನು ಆಚರಿಸ್ತಾರೋ ಅವರಿಗೆ ಧನಲಾಭಾಯ, ಹಣದ ಪಿತೃದೇವತೆಗಳು ಬಂದವರು ಅನುಗ್ರಹಿಸಿಯೇ ಹೋಗೋದು, ಅವ್ರು ಸುಮ್ಮನೆ ಹೋಗೋದಿಲ್ಲ. ಕಷ್ಟಪಡ್ತಾ ಇದ್ದಾರೆ ಅಂತ ಗೊತ್ತಾದರೆ ಖಂಡಿತ ಮೊದಲನೇ ದಿವಸ ಮಾಡಿದಂಥವ್ರಿಗೆ ಧನಲಾಭಾಯ. ದ್ವಿತೀಯ ಹಿ ಪ್ರಜಾ, ಪ್ರಜಾವರ್ಧನೆಯನ್ನು ಮಾಡ್ತಾರಂತೆ. ಎರಡನೇ ದಿವಸ ಯಾ ಯಾರಾದರೂ ಶ್ರಾದ್ದಾದಿಗಳನ್ನು ಮಾಡಿ ಈ ದಿವಸ ಪಿತೃದೇವತೆಗಳನ್ನು ಸ್ಮರಿಸಿಕೊಂಡು ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ರೆ ಪ್ರಜಾತ್ಪತ್ತಿ ಅಂದರೆ ಸಂತಾನಾಪೇಕ್ಷೆ ಇರ್ತಕ್ಕಂಥವ್ರು ಎರಡನೇ ದಿವಸ ಆಚರಿಸಬೇಕು ಅಂತ ಇದೆ. ಹೀಗಾಗಿ ಇದು ಎರಡನೇ ದಿವಸ. ಯಾರಿಗೆ ಯಾವ ಅಪೇಕ್ಷೆ ಇದೆಯೋ ನೋಡಿ. ಒಂದೊಂದು ದಿವಸ ಇದೆ ಅಂತಲ್ಲ, ಹೆಚ್ಚಾಗಿ ಪಿತೃದೇವತೆಗಳಿಗೆ ಗೊತ್ತೂ ಇದೆ ನಿಮ್ಮ ನಿರೀಕ್ಷೆ ಏನು ಅಂತ. ದೇವತೆಗಳಿಗಿಂತ ಹೆಚ್ಚು ಸಮರ್ಥರು ಪಿತೃದೇವತೆಗಳು ಅನುಗ್ರಹ ಮಾಡೋದ್ರಲ್ಲಿ. ಯಾಕೆಂದರೆ ನೋಡಿರ್ತಾರೆ ನಿಮ್ಮ ವಂಶ ಮ ಹೇ ಬೆಳಗಬೇಕು, ಚೆನ್ನಾಗಿ ಅವರು ಅನುಗ್ರಹ ಏನು ತುಂಬ ಅನುಕೂಲಕರವಾಗಿರಬೇಕು ಅಂತಕ್ಕಂಥ ಒಂದು ಆಸೆ ಅವ್ರಿಗೂ ಇರುತ್ತೆ. ಹೀಗಾಗಿ ತಪ್ಪದೆ ಈ ದಿವಸ ದ್ವಿತೀಯ ದಿವಸ ಅಕಸ್ಮಾತ್ ಈ ಹಿಂದೆ ಯಾವುದೇ ವರ್ಷದಲ್ಲಾಗಬಹುದು, ದ್ವಿತೀಯ ತಿಥಿ ದಿವಸ ಏನಾದರೂ ತೀರ್ಕೊಂಡಿದ್ದಾರೆ ಅಂದರೆ ಆ ಒಂದು ಅವರ ಒಂದು ಕಾರ್ಯವನ್ನು ಈ ಎರಡನೇ ದಿವಸ ಮಾಡ್ತಕ್ಕಂಥದ್ದು ತುಂಬ ತುಂಬ ಒಳ್ಳೆಯದು. ಅವರ ಅನುಗ್ರಹಕ್ಕೆ ಪಾತ್ರರಾಗ್ತೀರ, ತಪ್ಪದೆ ಮಾಡಿ. ಪಿತೃದೇವತೆಗಳನ್ನು ನೆನೆಸಿಕೊಳ್ಳಿ, ಪ್ರತಿದಿನ ನೆನೆಸ್ಕೊಳ್ಬೇಕಾದ ಧರ್ಮ, ನಿಮ್ಮ ಕರ್ತವ್ಯ ಮಾಡಿ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.